ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಂದು ವಿಷಯ ತಗೊಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದ್ದರೆ ತಿಳ್ಕೊಳ್ಳಿ, ಹಾಗೆ ಅಕ್ಕ ತಂಗಿ ಇದ್ದರೆ, ಮಗಳಿದ್ದರೆ ತಿಳ್ಕೊಳ್ಳಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ತಲುಪತ್ತೆ, ನೀವು ನೋಡ್ಬೋದು. ಏನು ಗೊತ್ತಾ, ನೀವು ತಮ್ಮನೇಲೂ ನೋಡಿದ್ರಿ, ಟೈಟಲು ಕೂಡ ನೋಡಿದ್ರಿ ಅಲ್ವಾ, ಗೊತ್ತಾಗಿದೆ. ಹೆಣ್ಮಕ್ಳು ಹುಟ್ಟೋದು ಒಂದು ಅಂದರೆ ಹೆಣ್ಮಕ್ಳು ನಮ್ಮ ಮನೇಲಿ ಇದ್ದಾರೆ ಅಂದರೆ ಒಂದು ದೇವತೆ ಬಂದಿದೆ ಅಂತ ತಿಳ್ಕೊಬೇಕು. ಆದರೆ ಕೆಲವೊಂದು ಮನೆಯಲ್ಲಿ ಹೆಣ್ಮಕ್ಳು ಅಂದರೆ ತುಂಬ ಬೇಜಾರು ಮಾಡ್ತಾರೆ. ಅಂದರೆ ಮದುವೆ ಮಾಡಿ ಕೊಟ್ಟಿರ್ತಾರಲ್ವ, ಚೆನ್ನಾಗಿ ಮದುವೆ ಮಾಡಿ ಕೊಟ್ಟಿರ್ತಾರೆ, ಸ್ವಲ್ಪ ದಿನ ಬರ್ತಾರೆ, ನಂತರ ಅವ್ರು ಬಂದರೆ ಅವರಿಗೆ ಯಾವುದೇ ರೀತಿಯ ಗೌರವ ಕೊಡಲ್ಲ, ಬರೋದೇ ಬೇಡ ಅನ್ನಬೇಕು, ಆ ರೀತಿ ನಡ್ಕೊಬಿಡ್ತಾರೆ. ಇದರಲ್ಲಿ ಏನು ಗೊತ್ತಾ, ತಂದೆ ತಾಯಿನೂ ಕೆಲವೊಮ್ಮೆ ಕೆಲವೊಂದು ಸಂದರ್ಭ ಬಂದಾಗ ಹೆಣ್ಮಕ್ಳನ್ನು ದೂರ ಮಾಡೋದು ಇದೆ. ಒಡ ಹುಟ್ಟಿದವರಂತೂ ಮಾಡೋದು ಸಹಜ. ನೀವು ನೋಡಿರ್ಬೋದು ಎಲ್ಲ ಕಡೆ ಈಗ ಹೆಣ್ಮಕ್ಳು ತುಂಬ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ, ತಾಯಿ ಮನೆಯಿಂದ ದೂರ ಇರೋದು. ಅಂದರೆ ದೂರ ಮಾಡಿಬಿಡ್ತಾರಲ್ವ, ಆವಾಗ ಬೇಜಾರಾಗತ್ತೆ ಅವರಿಗೆ. ಕೆಲವೊಂದು ತಂದೆ ತಾಯಿನೂ ಕೆಲವೊಂದು ಸಂದರ್ಭಕ್ಕೆ ಆ ರೀತಿ ಹೆಣ್ಮಕ್ಳನ್ನು ದೂರ ಮಾಡೋದು ಇದೆ ನಮ್ಮ ಸುತ್ತಮುತ್ತಲು. ಇಲ್ಲಿ ಏನು ಗೊತ್ತಾ, ಯಾವಾಗ ಯಾರನ್ನು ನಂಬಬೇಕು ಅನ್ನೋದು ಗೊತ್ತಾಗಲ್ಲ, ಯಾವಾಗ ಯಾರು ಚೇಂಜ್ ಆಗ್ತಾರೆ ಅಂತಲೇ ಗೊತ್ತಾಗಲ್ಲ ಗೊತ್ತಾ. ಇಲ್ಲಿ ತಂದೆ ತಾಯಿ ಅವರಿಗೆ ಪ್ರೀತಿ ಇರುತ್ತೆ, ತಂದೆ ತಾಯಿ ಒಳ್ಳೆಯವರೇ ಇರ್ತಾರೆ, ನಾನು ಕೂಡ ಹೇಳ್ತೀನಿ. ಆದರೆ ಅವರಿಗೂ ಕೂಡ ಕೆಲವೊಂದು ಸಂದರ್ಭ ಆ ರೀತಿ ತಂದುಬಿಡತ್ತೆ. ಇದು ಅಲ್ಲಿ ಅವ್ರದ್ದು ಊರಲ್ಲಿ ನಡ್ಕೊಂಡಿರೋ ಪದ್ಧತಿನೂ ಆಗಿರಬಹುದು, ಹಾಗೆ ಅವ್ರದ್ದು ಮನೆತನದಲ್ಲಿ ನಡ್ಕೊಂಡು ಬಂದಿರೋದು ಆಗಿರಬಹುದು. ಅವ್ರ ತಲೆಯಲ್ಲಿ ಕುಂತಿರುತ್ತೆ, ಹೆಣ್ಮಕ್ಳಿಗೆ ಸುಮ್ಮನೆ ಯಾಕೆ ಮದುವೆ ಮಾಡಿ ಕೊಟ್ಟಿದ್ದೀವಿ ಅಲ್ವಾ, ನಂತರ ಯಾಕೆ ಅವರಿಗೆ ನಾವು ತುಂಬ ಇದು ಅಂದರೆ ತುಂಬ ಗೌರವ ಕೊಡೋದು. ಹೀಗೆ ಗಂಡು ಮಕ್ಕಳಿದ್ದಾರಲ್ವ, ನಾಳೆ ನಮಗೆ ವಯಸ್ಸಾದಾಗ ಗಂಡು ಮಕ್ಕಳೇ ನೋಡ್ಕೋತಾರಲ್ವ ಅನ್ನೋದು ಅವ್ರದ್ದು ತಲೆಯಲ್ಲಿ ಕುತ್ಕೊಂಡು ಬಿಡ್ತಾರೆ, ಕುತ್ಕೊಬಿಡತ್ತೆ. ಅಂದರೂ ಸೊಸೆ ಬಂತು ಅಂದಾಗ ಅವ್ರದ್ದು ಮೈಂಡೆಲ್ಲ ಒಂದು ರೀತಿ ನಮ್ಮನ್ನು ನೋಡುವವರು ಇವರೇ, ಹೀಗೆಲ್ಲ ಬರುತ್ತೆ. ಆದರೆ ಹಾಗಂತ ಹುಟ್ಟಿದ ಹೆಣ್ಮಕ್ಳನ್ನ ದೂರ ಮಾಡಲಿಕ್ಕಾಗತ್ತಾ? ಎಲ್ಲ ಮಕ್ಕಳು ಒಂದೇ ಅಲ್ವಾ? ಅಂದರೆ ಗಂಡು ಮಕ್ಕಳು ಇರ್ಬೋದು, ಹೆಣ್ಮಕ್ಳು, ಎಲ್ಲ ಮಕ್ಕಳು ಒಂದೇ. ನಾಳೆ ಯಾರು ಯಾರನ್ನು ನೋಡ್ತಾರೆ ಅಂತ ಗೊತ್ತಾಗಲ್ಲಲ್ವ? ಮಕ್ಕಳು ನೋಡ್ತಾರೆ ಅಂತ ಇಟ್ಕೋಬಾರ್ದು. ನಾಳೆ ಆ ಸಂದರ್ಭ ಬಂದಾಗ ನೋಡ್ತಾರೆ, ಯಾರಾದರೂ ನೋಡ್ತಾರಲ್ವ.
ಇರಬೇಕು, ಆದರೆ ಮಿತಿ ಮೀರಿ ಹೋಗಬಾರ್ದು. ಹಾಗಂತ ಹೆಣ್ಮಕ್ಳಿಗೆ ನಾವು ನೋವನ್ನು ಕೊಡಬಾರ್ದು. ಎಷ್ಟೋ ಮಂದಿ ಹೆಣ್ಮಕ್ಳು ಇವತ್ತು ತಾಯಿ ಮನೆಗೆ ಹೋಗ್ಲಿಕ್ಕಾಗ್ದೇ ಒದ್ದಾಡ್ತಾ ಇರ್ತಾರೆ ಗೊತ್ತಾ. ತಂದೆ ತಾಯಿ ಇದ್ದಾಗಲೇ ಅವರಿಗೆ ಹೋಗ್ಲಿಕ್ಕೆ ಕೊಡಲ್ಲ ಈ ಒಡ ಹುಟ್ಟಿದವರು ಹೀಗೆ. ಹಾಗೆ ಕೆಲವೊಂದು ಸಲ ತಂದೆ ತಾಯಿ ಇರಲ್ಲಲ್ವ, ಅಂಥ ಸಂದರ್ಭದಲ್ಲೂ ಕೂಡ ಅವರು ಪ್ರೀತಿಯಿಂದ ಒಡ ಹುಟ್ಟಿದವರಿದ್ದಾರೆ ಅಂತ ಹೋಗ್ತಾರೆ. ಆದರೆ ಅವರಲ್ಲಿ ಅವರಿಗೆ ಒಂದು ಲೋಟ, ಒಂದು ಗ್ಲಾಸ್ ನೀರು ಕೂಡ ಸಿಗಲ್ಲ. ಕೆಟ್ಟ ಅವಮಾನ ಮಾಡಿ ಕಳಿಸೋದು ಹೀಗೆಲ್ಲ ಇದೆ. 90% ಮನೆಯಲ್ಲಿ ಇದೇ ರೀತಿ ನಡೀತಾ ಇದೆ. ಮದುವೆ ಆಯಿತು ಅಂದಾಗ ಮನೇಲಿ ಹುಟ್ಟಿ ಬೆಳೆದಿರೋ ಹೆಣ್ಮಕ್ಳಿಗೆ ದೂರ ಮಾಡೋದು ಬೇಜಾರಾಗಲ್ವಾ? ಅವರು ಆ ಮನೆಯಲ್ಲಿ ಒಬ್ಬರಲ್ವಾ, ಮದುವೆ ಮಾಡಿ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ತುಂಬ ಹಕ್ಕಿರತ್ತೆ ಆ ಮನೆಯಲ್ಲಿ. ಅವರು ಯಾವಾಗ ಅವರಿಗೆ ಹಕ್ಕು ಎಲ್ಲಿ ತನಕ ಇರತ್ತೆ ಗೊತ್ತಾ? ಅವ್ರ ಮೊಮ್ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ ಒಂದು ವಾರ ಇದ್ದು ಬರುವಷ್ಟು ಹಕ್ಕು ಆ ಮನೆಯಲ್ಲಿ ಇರತ್ತೆ. ಆ ಹೆಣ್ಮಕ್ಳಿಗೆ ಇದೆ ಅಂತ ಮತ್ತು ಯಾರಿಗೂ ಅಲ್ಲಿ ಇರಲ್ಲ ಅಲ್ವಾ? ಆ ಗಂಡು ಮಕ್ಳಿಗಿರತ್ತೆ, ಹೆಣ್ಮಕ್ಳಿಗಿರತ್ತೆ. ಈಗ ಏನಾಗಿದೆ ಗೊತ್ತಾ, ಮದುವೆ ಮಾಡ್ಕೊಬಿಡ್ತಾರಲ್ವ ಗಂಡು ಮಕ್ಕಳು, ಅವರಿಗೆ ಬೇಕು ಅಲ್ವಾ ಇದು, ಅವ್ರ ಮೈಂಡಲ್ಲಿ ಇರಬೇಕು, ನಾನು ಯಾರನ್ನು ನೋಡ್ಕೋಬೇಕು, ಯಾರ ಜೊತೆ ಚೆನ್ನಾಗಿರಬೇಕು, ಎಲ್ಲರೂ ಒಂದೇ ಅಲ್ವ ಅವರಿಗೆ, ಅವ್ರದ್ದು ತಂದೆ ತಾಯಿ ಒಡ ಹುಟ್ಟಿದವರು, ಅವರನ್ನು ಗೌರವಿಸಬೇಕು ಅಲ್ವಾ? ಅವರು ಆ ರೀತಿ ಮಾಡಲ್ಲ. ಹೀಗೆಲ್ಲ ಏನಾಗುತ್ತೆ ಗೊತ್ತಾ, ಹೆಣ್ಣು ಮಕ್ಕಳಲ್ಲಿ ತುಂಬ ನೋವು, ವ್ಯಥೆ ಪಡ್ತಾರೆ ಅವರು. ತಾಯಿ ಮನೆಗೆ ಹೋಗ್ಲಿಕ್ಕೆ ಆಗದೇ ವ್ಯಥೆ ಪಡ್ತಾ ಇರ್ತಾರೆ. ತನ್ನ ತನ್ನ ಹುಟ್ಟಿದ ಮನೆ ಆಗಿರತ್ತೆ, ಹೋಗಬೇಕು ಅನಿಸಿರತ್ತೆ, ಅಲ್ಲಿ ತುಂಬ ನೋವು ಅಂದರೆ ತುಂಬ ನೋವು. ಎಷ್ಟೋ ಮಂದಿ ಹೆಣ್ಮಕ್ಳು ಅಳ್ತಾ ಇದ್ದಾರೆ ಇವತ್ತು, ತಾಯಿ ಮನೇಲಿ ಗೌರವ ಸಿಗಲ್ಲ ಅಂತ. ಹಾಗೆಲ್ಲ ಮಾಡಬಾರ್ದು ಅಲ್ವಾ? ಏನೋ ಯಾವಾಗೂ ಒಂದಿನ ಹೋಗ್ತಾರಲ್ವ, ಅಪರೂಪಕ್ಕೆ ಹೋಗ್ತಾರೆ ಬರ್ತಾರೆ, ಅವರಿಗೆ ಗೌರವ ಕೊಡಬೇಕಲ್ವ? ಅವ್ರಿಗೆ ಏನು ಕೊಡಬೇಕು ಅಲ್ಲಿಂದ ತಾಯಿ ಮನೆಯಿಂದನೇ ಕೊಡಬೇಕು, ಮತ್ತು ಬೇರೆ ಕಡೆ ಎಲ್ಲಾದರೂ ಸಿಗತ್ತೆ ಅವರಿಗೆ. ಹಾಗೆ ಅವ್ರದ್ದು ಅಕ್ಕ ತಂಗಿ ಇರ್ತಾರೆ, ಅವ್ರ ಮನೆಗೆ ಹೋಗಲಿಕ್ಕೆ ಇರತ್ತ, ಅಲ್ಲಿ ಅವರಿಗೆ ಯಾವ ರೀತಿ ಹಕ್ಕು ಇರಲ್ಲ ಅಲ್ವಾ? ಅಲ್ಲಿ ಎಲ್ಲಿರತ್ತೆ? ತಾಯಿ ಮನೇಲಿ ಒಂದಿರತ್ತೆ, ಗಂಡನ ಮನೇಲಿ ಅವ್ರ ಹಕ್ಕು ಇರತ್ತೆ. ಹೆಣ್ಮಕ್ಳು ಏನು ಗೊತ್ತಾ, ಹೆಣ್ಮಕ್ಳು ಎಷ್ಟೇ ಕಷ್ಟ ಬಂದರೂ ಕೂಡ ದುಡಿದು ತಿನ್ನೋದಾದರೂ ಕೂಡ ಅವರು ಹೆದರಲ್ಲ. ಹಾಗೆ ಗಂಡ ಹೆಂಡತಿಯನ್ನು ಬಿಟ್ಟ ಅಂದರೂ ಕೂಡ ಹೆದರಲ್ಲ. ಅವರು ಚೆನ್ನಾಗಿ ಬದುಕಿ ತೋರಿಸ್ತಾರೆ, ಸ್ವಲ್ಪನೂ ಹೆದರಲ್ಲ. ಹಾಗೆ ಮುಂದೆ ಅವ್ರದ್ದು ಮಕ್ಕಳು ಕೂಡ ಅವರನ್ನು ಚೆನ್ನಾಗಿ ನೋಡಿಲ್ಲ ಅಂದರೂ ಕೂಡ ಅದಕ್ಕೆ ಹೆದರಲ್ಲ ಹೆಣ್ಮಕ್ಳು. ಎಲ್ಲ ಒಂದು ಕಡೆ ಹೋಗಿ ದುಡಿದು ತಿಂತೀವಿ ಅಂತ ಬದುಕ್ತಾನೇ ಇದ್ದಾರೆ. ಆದರೆ ತಾಯಿ ಮನೆಯಲ್ಲಿ ಅವರಿಗೆ ಅವಮಾನ ಮಾಡೋದು, ಬೆಲೆ ಇಲ್ಲ ಮಾಡೋದು, ಹೋಗಲಿಕ್ಕೆ ಕೊಡಲ್ಲ, ಪ್ರೀತಿ ಇಲ್ಲ, ಏನೂ ಇಲ್ಲ ಅಂದಾಗ ಅವರು ತುಂಬ ನೊಂದ್ಕೋತಾರೆ ಗೊತ್ತಾ. ಹೆಣ್ಮಕ್ಳು ಮನಸ್ಸು ಹೇಗೆ ಗೊತ್ತಾ, ಅವ್ರ ಮನಸ್ಸಲ್ಲಿ ಅವ್ರಿಗೆ ತಾಯಿ ಮನೆ ಒಂದು, ನಂತರ ಗಂಡನ ಮನೆ ಒಂದು, ಎರಡೇ ಅವ್ರ ಮನಸ್ಸಲ್ಲಿ ಇರತ್ತೆ. ತನ್ನ ಮಕ್ಕಳು, ಗಂಡ, ತಾಯಿ ಮನೆ ಇಷ್ಟಿರತ್ತೆ. ಏನೋ ಒಂದು ಪ್ರೀತಿ ಬಯಸ್ತಾರೆ ತಾಯಿ ಮನೆಗೆ ಹೋದಾಗ. ಪ್ರೀತಿಯಿಂದ ಮಾತಾಡಿ ನೀರು ಹಾಕಿದರೂ ಕೂಡ ಅವರು ಊಟ ಮಾಡಿಕೊಂಡು ಬರ್ತಾರೆ ಅಲ್ವಾ? ಅಂಥವರಿಗೆ ತುಂಬ ಅವಮಾನ ಮಾಡೋದು, ಹೋಗಲಿಕ್ಕೆ ಕೊಡ್ದೇ ಇರೋದು ಎಲ್ಲ ಮಾಡಬಾರ್ದು. ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಹಕ್ಕಿದೆ. ಅವರನ್ನು ನಾವು ಒಂದಿನ ಎರಡು ದಿನ ಏನೋ ಬಂದು ಹೋಗ್ತಾರಲ್ವ, ಒಂದು ನಾಲ್ಕು ಜಾಸ್ತಿನೇ ಮಾತಾಡಿದ್ರು ಇರಲಿ ಬಿಡು, ಅವರು ಮಾತಾಡ್ತಾರೆ, ಅವ್ರು ಹಾಗೇನೆ ಅಂತ ತಿಳ್ಕೊಂಡು ಸುಮ್ಮನೆ ಒಂದೆರಡು ದಿನ ಚೆನ್ನಾಗಿ ನೋಡಿಕೊಂಡು ಕಳಿಸ್ಕೊಟ್ಟು ಬಿಡಬೇಕು. ಹಾಗೆಲ್ಲ ಹೆಣ್ಣಿಗೆ ಅವಮಾನ ಮಾಡೋದು ಎಲ್ಲ ಮಾಡಬಾರ್ದು. ಅದೇ ಆ ಮನೆಯಲ್ಲಿ ಬೇರೆಯವರಿಗೆಲ್ಲ ಅವರು ಚೆನ್ನಾಗಿ ನೋಡ್ಕೊಳ್ಳಲ್ವ? ಬೇರೆ ಯಾರ್ಯಾರೋ ಬರ್ತಾರೆ ಹೋಗ್ತಾರೆ, ಅವರಿಗೆ ಚೆನ್ನಾಗಿ ನೋಡ್ಕೋತಾರೆ. ಅಲ್ಲೇ ಅರ್ಥ ಮಾಡ್ಕೋಬೇಕು. ಅಲ್ಲಿ ಯಾರಿಗೆ ಹಕ್ಕಿದೆ ಅವರನ್ನು ನೋಡ್ಕೋಬೇಕು ಅಲ್ವಾ? ನೀವು ಬಾಕಿ ಯಾರಿಗೆ ನೀವು ಎಷ್ಟೇ ಚೆನ್ನಾಗಿ ಮಾಡಿಕೊಂಡ್ರೂ ಕೂಡ, ಚೆನ್ನಾಗಿ ನೋಡಿಕೊಂಡ್ರೂ ಕೂಡ ದೇವರು ಒಪ್ಪಲ್ಲ ಅಲ್ವಾ? ತನ್ನ ತಂದೆ ತಾಯಿಯನ್ನೇ ನಾವು ಬೀದಿಯಲ್ಲಿ ಹಾಕಿ ಬೇರೆ ಯಾರಿಗೂ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅದು ದೇವರು ಒಪ್ತಾನ? ಹಾಗೆ ಅದು ನಮ್ಮ ಮನೆ ದೇವರನ್ನು ನಾವು ಹೇಗೆ ಪೂಜಿಸ್ತೀವಿ, ನಮ್ಮ ಮನೆ ಜನರನ್ನು ನಾವು ಹಾಗೆ ಗೌರವಿಸಬೇಕು. ನಂತರ ಹೊರಗಿನವರು ಅಲ್ವಾ? ನಮ್ಮ ಹಕ್ಕನ್ನು ನಾವು ಯಾವತ್ತೂ ಬಿಟ್ಕೋಬಾರ್ದು, ಬಿಟ್ಟು ಕೊಡಬಾರ್ದು, ನಮ್ಮ ಗೌರವವನ್ನು ನಾವು ಕಳ್ಕೊಬಾರ್ದು. ಆ ಹೆಣ್ಮಕ್ಳಲ್ಲಿ ಕಣ್ಣೀರನ್ನು ಹಾಕಿ ಶಾಪಕ್ಕೆ ಒಳಗಾಗಬಾರ್ದು. ಹೆಣ್ಣು ಸುಮ್ಮನೆ ಹುಟ್ಟಲ್ಲ ಮನೇಲಿ, ಅದು ಒಂದು ಲಕ್ಷ್ಮಿ. ಮನೇಲಿ ಹೆಣ್ಣು ಹುಟ್ಟಿದೆ ಅಂದರೆ ಏನು ಗೊತ್ತಾ? ಏನೋ ಒಂದು ಅವ್ರಿಗೆ ಪ್ರೀತಿ ಮಾಡಿ ಅವ್ರಿಗೆ ಚೆನ್ನಾಗಿ ನೋಡಿಕೊಂಡು ಪುಣ್ಯ ಕಟ್ಕೋಬೇಕು. ಒಂದು ಹೆಣ್ಣಿಗೆ ಚೆನ್ನಾಗಿ ನೋಡ್ಕೊಳ್ಳೋದಿರಲಿ, ಮದುವೆ ಆದ ಹೆಣ್ಣಿಗಾಗಿರ್ಬೋದು, ಹೆಂಡ್ತಿನೇ ಆಗಿರ್ಬೋದು, ತಾಯಿನೇ ಆಗಿರ್ಬೋದು, ಎಲ್ರಿಗೂ ಚೆನ್ನಾಗಿ ನೋಡಿಕೊಂಡ್ರೆ ಅದೇ ಪುಣ್ಯ ಆಗಿರುತ್ತೆ. ಒಂದು ಹೆಣ್ಣನ್ನು ಗೌರವಿಸಿದರೆ ಎಷ್ಟೋ ಪಾಪವನ್ನು ಕಳೆದ ಹಾಗೆ ಅಲ್ವಾ? ಹೆಣ್ಣಿನ ಕಣ್ಣಲ್ಲಿ ನೀರನ್ನು ಹಾಕಬೇಡಿ. ಅವರಿಗೆ ಸಹಿಸ್ಕೊಳ್ಳಲಿಕ್ಕೆ ಶಕ್ತಿನೇ ಇಲ್ಲ. ತಾಯಿ ಮನೆಯಿಂದ ಯಾವ ಹೆಣ್ಣು ದೂರ ಇರಲಿಕ್ಕೆ ಇಷ್ಟಪಡಲ್ಲ, ಪ್ರೀತಿಯಿಂದ ಇರೋದನ್ನೇ ಇಷ್ಟಪಡ್ತಾರೆ ಹೆಣ್ಮಕ್ಳು ಅಲ್ವಾ? ಅವರಿಗೆ ಎಷ್ಟೇ ಅವರಿಗೆ ಮನೇಲಿ ಸಂಪತ್ತಿರ್ಬೋದು, ತಾಯಿ ಮನೆಯ ಗಂಜಿ ಅವರಿಗೆ ತುಂಬ ಇಷ್ಟ. ಏನೋ ಒಂದು ಕೂತು ನಾಲ್ಕು ಮಂದಿ ನಡುವೆ ಕೂತು ಊಟ ಮಾಡೋದು ಈ ರೀತಿ ಇಷ್ಟ ಆಗುತ್ತೆ. ಎಷ್ಟೋ ತಂದೆ ತಾಯಿನೂ ಕೂಡ ಹೆಣ್ಮಕ್ಳನ್ನು ದೂರ ಮಾಡ್ತಾರೆ. ಕೆಲವೊಂದು ಸಂದರ್ಭ ಹಾಗಿರತ್ತೆ, ಆ ಸಂದರ್ಭಕ್ಕೆ ಅವರು ಪಾಪ ಒಳಗಾಗ್ಬಿಡ್ತಾರೆ. ಇದು ತಂದೆ ತಾಯಿಯ ತಪ್ಪಲ್ಲ, ಅಂದರೆ ಅವ್ರ ಮನಸ್ಸಲ್ಲಿ ಇರತ್ತೆ. ಆದರೂ ಕೂಡ ಕೆಲವೊಂದು ಸಂದರ್ಭ, ಕೆಲವೊಂದು ಊರಲ್ಲಿ ಆ ರೀತಿ ನಡಾಚಾರ ಇರುತ್ತೆ, ಮನೇಲೂ ಕೂಡ ನಡ್ಕೊಂಡು ಬಂದಿರೋದು ಆಗಿರತ್ತೆ. ಹಾಗೆಲ್ಲ ಮಾಡಬೇಡಿ. ಒಂದು ಹೆಣ್ಣನ್ನು ಆದಷ್ಟು ಪ್ರೀತಿಯಿಂದ ನೋಡ್ಕೊಳ್ಳಿ. ಅವರನ್ನು ಚೆನ್ನಾಗಿ ಏನೋ ಒಂದು ಸ್ವಲ್ಪ ದಿನ ಬರ್ತಾರೆ ಅಲ್ವಾ, ಚೆನ್ನಾಗಿ ನೋಡ್ಕೊಳ್ಳಿ. ನಮಗೊಂದು ಹೆಣ್ಣು ಹುಟ್ಟಿದೆ ಅಂದರೆ ನಮಗೇನೋ ಒಂದು ಸೇವೆ ನಾವು ಪುಣ್ಯ ಕಟ್ಕೋತೀವಿ ಅಂತ ತಿಳ್ಕೊಬೇಕು. ಎಲ್ರಿಗೂ ಹೆಣ್ಮಕ್ಳನ್ನ ಕೊಡಲ್ಲ ಅಲ್ವಾ? ಎಲ್ರಿಗೂ ಹೆಣ್ಮಕ್ಳನ್ನ ಕೊಡಲ್ಲ. ಹೆಣ್ಣು ಹುಟ್ಟಿದೆ ಅಂದರೆ ಒಂದು ರೀತಿ ಖುಷಿ ಪಡಬೇಕು.
ಅವರು ಮನೇಲಿ ಓಡಾಡ್ತಿದ್ರೆ ನೋಡಿ ಎಷ್ಟು ಕಳೆ ಅಲ್ವಾ. ಹಾಗೆ ಒಡ ಹುಟ್ಟಿದ ಅಕ್ಕ ತಂಗಿ ಎಲ್ಲ ಬರ್ತಾರೆ ಅಂದರೆ ಅಷ್ಟೇ ಖುಷಿ ಇರಬೇಕು. ಬಂದು ಹೋದರೆ ಏನೋ ಒಂದು ರೀತಿ ಖುಷಿ ಅಲ್ವಾ. ಅದೇ ಯಾರ್ಯಾರೋ ಬಂದು ಹೋದರೆ ಖುಷಿ ಇರುತ್ತಾ, ಬೆಲೆ ಇರುತ್ತಾ ಮನೇಲಿ? ಸ್ವಲ್ಪನೂ ಬೆಲೆ ಇರಲ್ಲ, ದೇವರು ಕೂಡ ಮೆಚ್ಚಲ್ಲ ಅಲ್ವಾ. ಮೊದಲು ನಮ್ಮ ಮನೆ ಸುತ್ತಮುತ್ತಲು ನಮ್ಮ ಕಾಲು ಬುಡ ಅಂದರೆ ಹಳೆಯ ಜನ ಹೇಳ್ತಾರಲ್ವ, ಕಾಲು ಬುಡ ಸರಿ ಮಾಡ್ಕೋಬೇಕು ಅಂತ. ನಮ್ಮ ಕಾಲ್ಬುಡವನ್ನು ನಾವು ಸರಿಯಾಗಿ ನೀಟಾಗಿ ಇಟ್ಕೋಬೇಕು. ಆವಾಗ ಅದು ಏನಾಗುತ್ತೆ ಗೊತ್ತಾ, ಅದು ಒಂದು ಪುಣ್ಯ ಕೆಲಸನೂ ಆಗಿರುತ್ತೆ. ಮನೇಲಿ ಒಂದು ಕಳೆ ಇರುತ್ತೆ. ಅದು ಹೀಗೆಲ್ಲ ಅವಮಾನ ಮಾಡಿ ಕಳಿಸೋದು, ಅವ್ರ ಹೆಣ್ಮಕ್ಳಿಗೆ ಏನು ಕೊಡಬೇಕು ಅದನ್ನು ಕೊಡಬೇಕಲ್ವ. ಅದನ್ನು ಬಿಟ್ಟು ಅವರ ಕಣ್ಣಲ್ಲಿ ನೀರು ಹಾಕೋದು, ಅವರಿಗೂ ಒಂದು ಮನಸ್ಸಿರತ್ತೆ, ಏನೋ ಒಂದು ಆಸೆ ಇದ್ದೇ ಇರುತ್ತೆ ಅವರಿಗೆ, ಆ ಆಸೆನೇ ಈಡೇರಿಸ್ಬೇಕು. ಸುಮ್ಮನೆ ಶಾಪಕ್ಕೆಲ್ಲ ಒಳಗಾಗಬಾರ್ದು. ಒಂದು ಹೆಣ್ಣನ್ನು ಚೆನ್ನಾಗಿ ಗೌರವಿಸಬೇಕು ಅಲ್ವಾ. ಅವ್ರು ಬಯಸೋದು ಒಂದೇ, ಗಂಡನ ಮನೆ ಒಂದು, ನಂತರ ಅಮ್ಮ ತಾಯಿ ಮನೆ, ಅಲ್ಲಿಗೆ ಹೋಗಬೇಕು ಬರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತೆ. ಅವ್ರ ಪ್ರೀತಿಯನ್ನು ಗಳಿಸ್ತಾರೆ ಅಲ್ವಾ. ಎಷ್ಟು ದಿನ ಅಂತ ಬರ್ತಾರೆ, ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಒಂದು ಹೆಣ್ಣು ಏನು ಗೊತ್ತಾ, ಎಲ್ಲ ಕಷ್ಟವನ್ನು ಸಹಿಸ್ತಾಳೆ. ಅದಕ್ಕೆ ಎಷ್ಟೋ ಕಷ್ಟ ಬಂದರೂ ಕೂಡ ಅವ್ರ ಗಂಡನನ್ನು ಬಿಟ್ಟು ಹೋಗುವಂಥ ಸಂದರ್ಭ ಬಂದರೂ ಬಿಟ್ಟು ಹೋಗಿಬಿಡ್ತಾರಲ್ವ. ಮಕ್ಕಳಿಂದ ಕೂಡ ದೂರ ಇರಲಿಕ್ಕೂ ಇಷ್ಟಪಡ್ತಾರೆ. ಆದರೆ ತಾಯಿ ಮನೆಯಿಂದ ಆ ಹುಟ್ಟಿ ಬೆಳೆದ ಊರಿರುತ್ತೆ, ಹುಟ್ಟಿ ಬೆಳೆದ ಮನೆ ಇರುತ್ತೆ, ತುಂಬ ಒಡನಾಟ ಇರುತ್ತಲ್ವ, ಎಲ್ಲರ ಜೊತೆ ಚೆನ್ನಾಗಿ ಇರ್ತಾರಲ್ವ. ಅಂತಹ ದಾರಿಯ ದಿಕ್ಕನ್ನೇ ಬದಲಾಯಿಸ್ಬಿಟ್ರೆ ಆ ಹೆಣ್ಣಿಗೆ ಎಷ್ಟು ನೋವಾಗತ್ತೆ ಗೊತ್ತಾ, ಎಷ್ಟು ಗೋಳಾಗತ್ತೆ ಗೊತ್ತಾ, ಸಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅದು ಸಣ್ಣ ವಿಷಯ ಆಗಿರುತ್ತೆ, ಆ ಹೆಣ್ಣಿನ ಮನಸ್ಸಲ್ಲಿ ಒಂದು ರೀತಿ ಮಾನಸಿಕ ಆಗಿಬಿಡತ್ತೆ. ಅದಕ್ಕೆ ಒಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಆದಷ್ಟು ನಮ್ಮನೆ ಮಗಳನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮನೆ ಮಗಳು ಅಂದರೆ ನಮ್ಮನೆ ಅಂದರೆ ಮನೇಲಿ ಹುಟ್ಟಿ ಬೆಳೆದು ಇದ್ದವರು ಅಂದರೆ ಅವ್ರಿಗೆ ಒಂದು ಬೆಲೆ ಇರುತ್ತೆ, ಅವ್ರಿಗೂ ಹಕ್ಕಿರುತ್ತೆ ಅಲ್ವಾ. ಹಾಗೆಲ್ಲ ನಾವು ಯಾರ್ಯಾರಿಗೂ ನಾವು ಗೌರವ ಕೊಟ್ಟು ಪಾಪ ಕಟ್ಕೊಳ್ಳೋಕ್ಕಿಂತ ಮನೇಲೇ ಇದ್ದವರಿಗೆ ಗೌರವ ಕೊಡೋದು ತುಂಬ ಬೆಸ್ಟು, ಒಳ್ಳೆಯದು ಅಲ್ವಾ. ಇದು ನ್ಯಾಯನೂ ಕೂಡ ಅಲ್ವಾ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೇನಾದರೂ ವಿಷಯ ಹಿಡ್ಕೊಂಡು ಬರ್ತೀನಿ. ನನ್ನ ಚಾನಲ್ಗೆ ಸಪೋರ್ಟಾಗಿ, ಹಾಗೆ ನಾನು ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ತೀನಿ. Thank you.